ಚಿಂತಾಮಣಿ ನಗರದ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್ರವರ ನೇತೃತ್ವದಲ್ಲಿ ರೈತ ಮುಖಂಡರು ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿಗಳೊಂದಿಗೆ ರೈತರ ಕುಂದುಕೊರತೆಗಳ ಬಗ್ಗೆ ಚರ್ಚಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರೈತ ಸಂಘದ ಸೀಕಲ್ ರಮಣಾರೆಡ್ಡಿ ಸೇರಿದಂತೆ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು, ರೈತರು ಪಾಲ್ಗೊಂಡು ಇತ್ತೀಚೆಗೆ ವಿದ್ಯುತ್ನ ಲೋಡ್ ಶೆಡ್ಡಿಂಗ್ನ ಕಣ್ಣಾಮುಚ್ಚಾಲೆಯಿಂದ ರೈತರಿಗೆ ಆಗುತ್ತಿರುವ ತೊಂದರೆಗಳು, ಕೆರೆಗಳ ಪುನಶ್ಚೇತನ, ಕೃಷಿ, ರೇಷ್ಮೆ ಮತ್ತು ತೋಟಗಾರಿಕೆ ಇಲಾಖೆಗಳಿಂದ ರೈತರಿಗೆ ಆಗುತ್ತಿರುವ ತೊಂದರೆಗಳು ಹಾಗೂ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಚರ್ಚೆ, ಗ್ರಾಮಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದ ಅಬಕಾರಿ ಅಧಿಕಾರಿಗಳ ಕಾರ್ಯವೈಖರಿ ವಿರುದ್ಧ ಹಾಗೂ ಪಿ ನಂಬರ್ ಮತ್ತು ಪೋಡಿ ಸಮಸ್ಯೆ ಮತ್ತಿತರ ರೈತರ ಹಲವಾರು ಸಮಸ್ಯೆಗಳ ಬಗ್ಗೆ ಆಯಾ ಇಲಾಖೆ ಅಧಿಕಾರಿಗಳೊಂದಿಗೆ ಸುದೀರ್ಘ ಎರಡು ಗಂಟೆಗಳಿಗೂ ಹೆಚ್ಚು ಕಾಲ ಚರ್ಚೆ ನಡೆಸಿ ಅಧಿಕಾರಿಗಳು ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಆನಂದ್ ಸೇರಿದಂತೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ರೈತ ಮುಖಂಡರು, ರೈತರು ಮತ್ತಿತರರು ಉಪಸ್ಥಿತರಿದ್ದರು.
ನಮಗೆ ಮಧ್ಯಾಹ್ನದ ಕರೆಂಟ್ ರೈತರಿಗೆ ಬೆಳಿಗ್ಗೆ ಕೊಡಬೇಕು.
ನಾವು ಮನವಿ ಕೊಟ್ರೆ ಅದನ್ನ ಸರ್ಕಾರದ ಮಟ್ಟಕ್ಕೆ ಕಳಿಸ್ಕೊಡ್ತೀವಿ ಸರ್. ಏನ್ ಡಿಸಿಷನ್ ಬರುತ್ತೋ ಅದನ್ನ ತಗೊಂಡಿದ್ದೀವಿ. ಡಿಸಿಷನ್ ತಗೊಳ್ಳೋ ಪವರ್ ನಮ್ಮ ಎಕ್ಸಿಕ್ಯೂಟಿವ್ ಚೀಫ್ ಇಂಜಿನಿಯರ್ ಇಲ್ಲ. ಏನ್ ಇಂಧನ ಮಂತ್ರಿಗಳು ಕರ್ನಾಟಕ ಸರ್ಕಾರದ ಆದೇಶ ಏನಿದೆ ಅದರ ಪ್ರಕಾರ ಪಾಲನೆ ಮಾಡ್ತಾ ಇದ್ದೀವಿ. ನಮಗೆ ತಿಳಿದಿರುವಂತಹ ಅಂಶನ ನಿಮ್ಮ ಹತ್ರ ಶೇರ್ ಮಾಡಕ್ಕೆ ಇಷ್ಟಪಡ್ತೀವಿ. ಈಗ ರೈತರಿಗೆ ಏನ್ ಬೆಳಗ್ಗೆ ಹೊತ್ತು ಕರೆಂಟ್ ಕೊಡ್ತಾ ಇದ್ವಿ, ಸೋಲಾರ್ ಜನರೇಷನ್ ಇಂದ ಅದನ್ನ ಜಾಸ್ತಿ ಯುಟಿಲೈಸ್ ಮಾಡ್ಕೊಳ್ತಾ ಇದ್ವಿ. ಪರ್ಚೇಸ್ ಕಾಸ್ಟ್ ಜಾಸ್ತಿ ಆಗಿದೆ. ಏನು ನಮ್ಗೆ ಉತ್ಪಾದನೆ ಮತ್ತು ಬಳಕೆ ಇದೆಯಲ್ಲ, ಎರಡು ಟ್ಯಾಲಿ ಆಗ್ತಿಲ್ಲ. ಹಾಗಾಗಿ ಹಗಲೊತ್ತಿನಲ್ಲಿ ಸೋಲಾರ್ ಉತ್ಪಾದನೆಯಲ್ಲಿ ಜಾಸ್ತಿನೇ ವೇರಿಯೇಟ್ ಮಾಡ್ತಾ ಇದ್ವಿ. ಹಾಗಾಗಿ ಹಗಲೊತ್ತಿನಲ್ಲಿ ಜಾಸ್ತಿ ಕೊಡೋಕೆ ನಿರ್ದೇಶನ ಮಾಡ್ತೀವಿ. ಅಲ್ಲಿಗೂ ನಿಮ್ಮ ಯಾರು ರೈತ ಸಂಘದ ಪದಾಧಿಕಾರಿಗಳ ಮನವಿ ಮೇರೆಗೆ ರಾತ್ರಿ ಎರಡು ಅವರ್ ಕೊಡ್ತಾ ಇದ್ರು, ಡೇ ಐದು ಅವರ್ ಮಾಡಿದ್ರು. ನಿಮ್ಮ ಮನವಿಗೆಲ್ಲ ಹೋಗ್ಬಿಟ್ಟು ರಾತ್ರಿ ಮೂರು ಅವರ್, ಬೆಳಿಗ್ಗೆ ನಾಲ್ಕು ಅವರ್ ಕೊಡ್ತಾ ಇದ್ದೀವಿ ಈಗ.
ಈಗ ಕಡಿಮೆ ಮಾಡಿ.
ಅದೇನ್ ಕೊಡ್ತೀರೋ ಅದನ್ನ ಅಲ್ಲ, ನೀವ್ ಹೇಳ್ತೀರಾ, ನಮ್ಮ ಡಿಸಿಷನ್ ಇಲ್ಲ ಅದು. ನೀವ್ ಏನ್ ಕೊಡ್ತೀರೋ ಅದನ್ನ ಕಳಿಸ್ಕೊಡ್ತೀವಿ. ಅದನ್ನ ಸ್ವಲ್ಪ ಮಾಡ್ತೀವಿ.
ನಮಗೆ ಹನ್ನೆರಡರಿಂದ ಮೂರು ಗಂಟೆವರೆಗೂ ನಮಗೆ ಬೇಡ
ಇಲ್ಲ ಇಲ್ಲ, ಹನ್ನೆರಡರಿಂದ ಮೂರು ಗಂಟೆಗೆ ನಮ್ಗೆ ಪೀಕ್ ಜನರೇಷನ್. ನೀವು ರಾಜ್ಯ ಮಟ್ಟದಲ್ಲಿ ಡಿಸ್ಕಸ್ ಮಾಡ್ಬೇಕು.
ಬೆಳೆ ಹಾಳಾಗುತ್ತೆ. ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ನಾವು ಬೆಳೆಗೆ ಬೆಳೆಗೆ ನೀರನ್ನು ಹಾಯಿಸಿದರೆ ಆ ಬೆಳೆ ಉದ್ಧಾರ ಆಗಲ್ಲ.
ತರ್ತೀವಿ, ನಿಮ್ಮ ಗಮನಕ್ಕೆ ನೀವು ಹೇಳಿದ್ದನ್ನ ಗಮನಕ್ಕೆ ತರ್ತೀವಿ.
ಇದು ನಮ್ಮ ಸಮಸ್ಯೆ.
ಖಂಡಿತ ನೀವು ಹೇಳಿದ್ದನ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ.
ಈಗ ತಮಗೂ ಗೊತ್ತಿರ್ತದೆ. ಈಗ ನೀವೇ ಹೇಳಿ, ಈಗ ಬೆಳೆ ಹಚ್ಚಿಗಿರ್ತದೆ, ಇದು ಡ್ರಿಪ್ಪಲ್ಲಿ ನೀರು ಹೋಗ್ತದೆ, ಇದು ಸೆಕೆ ನೀರು, ಎಲೆಗೂ ಸೆಕೆ ಬೀಳುತ್ತೆ, ಬೆಳೆ ಏನಾಗುತ್ತೆ?
ಪ್ರೊಸೀಡ್
ನಾವೇನ್ ಮಾಡೋದು? ಬೆಳೆ ಹೆಂಗ್ ತೆಗಿಯೋದು?
ಸಂಪ್ ಕೊಡ್ಕೊಳ್ಳಿ, ಸಂಪಿಂದ ಹೊಡ್ಕೊಳ್ಳಿ ಅಂತೀನಿ ಬೆಳಿಗ್ಗೆ ಹೊತ್ತು.
ಎಲ್ಲದಕ್ಕೂ ಸಂಪಿರಲ್ಲ ಸರ್, ಎಲ್ಲದಕ್ಕೂ.
ಸೌಂಡ್ ಸೌಂಡ್
ಹೇಳ್ತಾರೆ ಅಂತ ಹೇಳಿದ್ ನಾನು. ಈಗ ನಾವು ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆವರೆಗೂ ಯಾವುದೇ ರೀತಿ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸರಬರಾಜು ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಆರ್ಡರ್ ಬಂದಿದೆ, ಆದೇಶ ಇದೆ. ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಎಲ್ಲಾ ಫೀಲ್ಡ್ಗೂ ಎಲ್ಲಾ ಬ್ಯಾಚಸ್ ಅಲ್ಲೂ ನಾಲ್ಕು ನಾಲ್ಕು ಅವರ್ ಮ್ಯಾನೇಜ್ ಮಾಡಬೇಕು. ಮ್ಯಾನೇಜ್ ಮಾಡಿದಾಗ ಬ್ಯಾಚ್ ಅಲ್ಲಿ ಬಂದಾಗ ಒಂದು ಬ್ಯಾಚ್ ಒಂದು ತಿಂಗಳಲ್ಲಿ ಒಂದು ವಾರ ಮಾತ್ರ ನಿಮಗೆ ಹನ್ನೆರಡರಿಂದ ಮೂರು ಗಂಟೆ ಬರುತ್ತೆ. ಅದು ಬಿಟ್ಟು ಮಿಕ್ಕಿದ ಮೂರು ವಾರ ಹನ್ನೆರಡರಿಂದ ಮೂರು ಬರೋದಿಲ್ಲ. ಹಾಗಾಗಿ ಎರಡು ತಿಂಗಳು ಸಹಕರಿಸಿ ತಗೊಳ್ಳಿ.
ಈಗ ಒಂಬತ್ತರಿಂದ ಒಂದು ಗಂಟೆವರೆಗೂ ಕೊಡ್ತಾ ಇದ್ದೀರಿ, ಇದು ಕರೆಕ್ಟ್ ಇದೆ.
ಅದು ಒಂದು ಬ್ಯಾಚ್. ಹೌದು.
ಈಗ ಆರರಿಂದ ಒಂಬ ಆರರಿಂದ ಹತ್ತುವರೆಗೆ ಕೊಡ್ತಾ ಇದ್ರಲ್ಲ, ಯಾಕೆ ತೆಗೆದ್ರಿ ಅಂತ?
ಬೆಳಿಗ್ಗೆ ಕೊಡ್ತಾ ಇದ್ರಲ್ಲ ಆರರಿಂದ
ಏನು?
ಬೆಳಗ್ಗೆ ಆರರಿಂದ ಹತ್ತು ಕೊಡ್ತಾ ಇದ್ರಲ್ಲ.
ಹತ್ತರವರೆಗೂ, ಅದು ಮೊದಲು ಬರ್ತಾ ಇತ್ತು ಸರ್.
ಇಲ್ಲ, ಆರರಿಂದ ಹತ್ತು ಮೊದಲು ಬರ್ತಾ ಇತ್ತು, ಈಗ ನಿಲ್ಸಿದ್ದಾರೆ.
ಅದನ್ನ ಅದನ್ನ ಕಂಟಿನ್ಯೂ ಮಾಡಿ ಅಂತ ನಮ್ಮ ಒತ್ತಾಯ.
ಕೊಡಿ, ನಾನು ನೀವು ಮನೆ ಕೊಟ್ಟರೆ ಒಂದು ಕಳ್ಸ್ಕೊಡು.
ಕೊಡ್ತೀವಿ,
Thank you. ಮತ್ತೆ ಕೊಡಿ, ಒಂದು ಅರ್ಜಿ ಕೊಟ್ಟರೆ ನಾನು ಕಳ್ಸ್ಕೊಡ್ತೀವಿ, ಕಳ್ಸ್ಕೊಟ್ಟಿದ್ದೀವಿ.
ಕೊಟ್ಟಿದೀವಲ್ಲ, ಮನೆ ವರ್ಷ ಕೊಟ್ಟವಲ್ಲ, ರಾತ್ರಿ ಒಂದು, ಹತ್ತು ಗಂಟೆ ಒಂದು.
ನಮ್ ಡಿಸಿಷನ್ ಇಲ್ಲ ನೋಡ್ರೆ, ಅದು ಹೇಳ್ತಾರೆ. ನಾವು ನಾವು ಡಿಸಿಷನ್ ತಗೊಳ್ಳೋದಕ್ಕೆ ಬಂದಿಲ್ಲ.
ಈಗ ನಿಮ್ಮ ಹಂತದಲ್ಲಿ ನೀವು ನಿರ್ಧಾರ ತಗೊಳ್ಳಿ, ಸರ್ಕಾರ ಇನ್ನೊಂದು ನಿರ್ಧಾರ ತಗೊಳ್ಳ, ಕಾನೂನು ನೀವು ನಿರ್ಧಾರ ತಗೊಳ್ಳ. ನೀವೇನು ಅಂದ್ರೆ ಈಗ ಪೆನ್ನು ಪೇಪರ್ ನಿಮ್ ಕೈಲಿದೆ, ಬರೆಯುವಾಗ ರೈತರ ಪರವಾಗಿ ಬರೀರಿ ಅಂತ. ರೈತರ ಪರವಾಗಿ ಅಂದ್ರೆ ಈಗ ನಾನು ಹೇಳಿದೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ನೀವೇ ಕುತ್ಕೊಂಡು ನೋಡಿ, ಆಫೀಸ್ಗೆ ಹೋಗಿ ಯೋಚನೆ ಮಾಡಿ. ಆ ಬೆಳೆ ನಾನು ತಿಂತೀನಿ, ಅನ್ನ ತಿಂತೀನಿ, ಊಟ ಮಾಡ್ತೀನಿ, ಅದು ಬೆಳಿಬೇಕಾದ್ರೆ ರೈತರು ಈ ರೀತಿ ಅಲ್ಲಿ ಹೇಳಿದ್ರು. ಹನ್ನೆರಡು ಗಂಟೆ ಕರೆಂಟ್ ಕೊಟ್ರೆ ಮೂರು ಗಂಟೆವರೆಗೂ ಅದು ಆ ನೀರು ಬೆಳೆಗೆ ಹೋಗೋದಿಲ್ಲ. ಹೋದ್ರೂ ಕೂಡ ಅದು ಬಿಸಿ ನೀರು ಹೋಗುತ್ತೆ. ಬಿಸಿ ನೀರು ಹೋದಂತ ಸಂದರ್ಭದಲ್ಲಿ ಏನಾಗುತ್ತೆ, ಬೆಳೆ ಎಲ್ಲ ಮುದುರ್ಕೊಳ್ಳುತ್ತೆ. ಆಗ ಔಷಧಿಗಳು ಹೊಡೆಯೋದು ನಾವು, ಏನು ಇದು ಮುದುರ್ಕೊಂಡಿದೆ, ಮುದುರ್ಕೊಂಡಿರೋದು ಏನ್ರಿಂದ? ನಾವು ಬಿಸಿಲಲ್ಲಿ ಬಿಸಿ ನೀರು ಕಟ್ತಾ ಇದೀವಿ. ಬಿಸಿ ನೀರು ಬೆಳೆಗೆ ಕಟ್ಟಿದಂತ ಸಂದರ್ಭದಲ್ಲಿ ಆ ಬೆಳೆ ಏನಾಗುತ್ತೆ, ಬೆಳೆ ಹಾಳಾಗುತ್ತೆ. ಅದಕ್ಕೆ ನಮ್ಮ ಕೋರಿಕೆ ಏನು, ನಮ್ಮ ಒಂದು ಅಹವಾಲೇನು, ಬೆಳಿಗ್ಗೆ ಮತ್ತೆ ಸಾಯಂಕಾಲ ರೈತರಿಗೆ ಕರೆಂಟ್ ಅಂತ ಕೊಡಿ, ಬೆಳೆಗಳಿಗೆ ಉಪಯೋಗ ಆಗುತ್ತೆ ಅನ್ನೋದು ನಮ್ಮ ಒಂದು.
ಖಂಡಿತವಾಗೂ ನಿಮ್ಮ ಮನವಿ ಸ್ವೀಕರಿಸ್ತೀವಿ. ಪತ್ರ ಬರೆದು ನಿಮ್ಗೊಂದು ಕಾಪಿ ಕೊಡ್ತೀವಿ. ನೀವು ಏನ್ ಹೇಳಿದ್ರ ಅದನ್ನ ಹೊರಡಕ್ಕೆ ಉಪಯೋಗಿಸಿ ಕಾಗದ ಬರೆದು ಹಿರಿಯ ಅಧಿಕಾರಿಗಳಿಗೆ ಆ ಪತ್ರನ ಒಂದು ತಮಗೂ ಒಂದು ಕಾಪಿ ಕೊಡ್ತೀವಿ. ಆಗ್ಬೋದಾ?
ಯಾಕಂದ್ರೆ ನಲವತ್ತು ನಲವತ್ತೆರಡು ಡಿಗ್ರಿ ಬರುತ್ತೆ. ಅಂತ ಸಮಯದಲ್ಲಿ ನಾವು ಬೆಳೆಗಳಿಗೆ ನೀರನ್ನ ಆ ನೀರನ್ನ ಹಾಯಿಸಿದ್ರೆ ಬೆಳೆ ಏನಾಗುತ್ತೆ?
Thank you, thank you, thank you. ಖಂಡಿತವಾಗೂ ಸ್ವೀಕರಿಸ್ತೀವಿ, ಕಳ್ಸ್ಕೊಡ್ತೀವಿ.
ಇದು ಹೇಳ್ಬೇಕಾಗಿದ್ದು ಅವರು. ಈಗ ನೋಡಿ, ನಮ್ಮ ರೈತರಿಗೆ ಎಷ್ಟು ತಲೆ ಓಡ್ತದೆ ಅಂತ ಹೇಳಿ ವಿಜ್ಞಾನಿಗಳು ಹೇಳ್ಬೇಕಿದ್ದನ್ನ ಕೃಷಿ ವಿಜ್ಞಾನಿಗಳು, ಕೃಷಿಗೆ ಸಂಬಂಧಪಟ್ಟಂತವ್ರು ಹೇಳ್ಬೇಕು. ಈಗ ನೀರ್ ನೀರ್ ಎಷ್ಟೊತ್ತಲ್ಲ ಹಾಯಿಸ್ಬೇಕು ಸರ್ ಬೆಳೆಗೆ? ತಾವ್ ಹೇಳಿ ಸರ್.
ನೀರನ್ನ ಯಾವಾಗಲೂ ಅಷ್ಟೇ, ಬಿಸಿಲು ಕಡಿಮೆ ಇದ್ದಾಗ ಮಧ್ಯಾಹ್ನ ಬಿಟ್ಬಿಟ್ಟು ಸಾಯಂಕಾಲ ಇಲ್ಲಾಂತಂದ್ರೆ ಬೆಳಗ್ಗಿನ ರಾತ್ರಿ.
ಆ ಕರ ಆ ಕರೆಂಟ್ ಇರ್ಬೇಕಲ್ಲ.
ಹ್ಮ್ ಇದನ್ನ ಹೇಳಿ ಸರ್. ಈಗ ನೀವಿಬ್ರು ಈಗ ನೀವಿಬ್ಬರೇ ವಾದ ಮಾಡ್ಕೊಳ್ಳಿ ಸರ್.
ಅಲ್ಲ, ಆ ಕರೆಂಟ್ ಇರ್ಬೇಕಲ್ಲ.
ಒಂದೆರಡು ನಿಮಿಷ ಇಬ್ರು ವಾದ ಮಾಡ್ಕೊಳ್ಳಿ. ಈಗ ನಿಮ್ಮ ನಮ್ಮ ಒಂದು
ಮೊದಲು ಅಲ್ಲ
ಹಾಕಿರ್ತೀರಲ್ಲ ಡ್ರಿಪ್ ಪೈಪ್ ಪೈಪ್ ಬರೀ ಸುಟ್ಬಿಟ್ಟಿರ್ತದೆ, ಊಟ ಕೂಡ ಆಗಲ್ಲ ಮಧ್ಯಾಹ್ನ ಬಿಸಿಲಲ್ಲಿ.
ಎಲ್ಲ ಒಣಗಿರ್ತದೆ. ಏನಾಗುತ್ತೆ ಅಂದ್ರೆ ಆವಿಗೆ ಅಷ್ಟೇ
ಅದ್ರ ಜೊತೆಗೆ ನೀರು ಸೇರೋದಕ್ಕೆ ಫುಲ್ ಬಿಸಿ ಆಗ್ಬಿಡ್ತದೆ.
ಈಗ ನೋಡಿ, ಮಾತು ಹೇಳ್ತೀನಿ.
ನಾವು ನಾವು ರೈತ ಹತ್ಕೋಬೇಕಾದ್ರೆ ತಕ್ಷಣ ಹಂಗೆ ಅದು ಗೊತ್ತಾಗ್ತದೆ. ಅದು ಪ್ರಾಬ್ಲಮ್ ಆಗ್ತದೆ. ಸಣ್ಣ ಮಳಿಗೆಗಳೇನು ಕಟ್ಸಕ್ ಆಗ್ತಾ ಇಲ್ಲ.
ಪೋಷಣೆ ಮಾಡ್ತದೆ. ಅದೇ ತರ ನಾವು ಬೆಳೆಯನ್ನು ಪೋಷಣೆ ಮಾಡಿದ್ರೆ ಮಾತ್ರ ರೈತರು ಹಸಿರೆಲ್ಲ ಊಟ ಮಾಡ್ಬೇಕಾದ್ರೆ ಅದು ಪೋಷಣೆ ಮಾಡ್ತಾರೆ. ನೀವು ನೀವು ನಮ್ಮ ಪರವಾಗಿರ್ಬೇಕು, ಸರ್ಕಾರದ ಪರವಾಗಿಲ್ಲ.
ಹ್ಞೂ, ನಿಮ್ಮ ಪರವಾಗಿ ಬರ್ತೀವಿ.
ನೀವು ಇರ್ಬೇಕು.
ಹೇಳಿದ್ರಲ್ಲ, ಅರ್ಜಿ ಬರೆದು ನಿಮ್ಗೋಸ್ಕರ.
ನಮ್ಮ ತಾಯಿ ನಮ್ಮ ಬಿಸಿಲಲ್ಲಿ ಬಂದು ಎದೆ ಹಾಲು ಕೊಟ್ಟರೆ ನಮ್ಗೆ ಏನಾಗುತ್ತೆ ಹೇಳಿ? ಏನಾಗುತ್ತೆ? ಏ, ಯಾಕಮ್ಮ ಕೊಡ್ತಾ ಇದ್ದೀನಿ ನಾನು ಕೇಳಲ್ವಾ? ಇದು ಹಂಗೆ ನಾವು ಕೇಳೋದು ಈಗ.
ಈಗ ಹೇಳಿದ್ರಲ್ಲ, ನೀವು ಒಪ್ಕೊಂಡಿದ್ದೀರಲ್ಲ, ನೀವು ಹೇಳಿದ್ದನ್ನ ಕಳ್ಸ್ಕೊಡ್ತೀವಿ ಅಂತ.
ಅಲ್ಲ ಸರ್, ನೀವು ನಮ್ಮ ಪರವಾಗಿ ಮಾಡ್ಬೇಕಲ್ಲ ಕೆಲಸ.
ನಿಮ್ಮ ಪರವಾಗೇ ಮಾಡ್ತೀವಿ ಸ್ವಾಮಿ, ನಿಮ್ಮ ಪರವಾಗಿ ಕಳ್ಸ್ಕೊಡ್ತೀವಿ.
ಸಾಯಂಕಾಲ ಕರೆಂಟ್ ಬಿಡಿ, ಸಾಯಂಕಾಲ ಕರೆಂಟ್ ಬಿಡಿ.
ಕೊಡೋದ್ ಕಳ್ಸ್ಕೊಡ್ತೀವಿ ಅಪ್ರೂವಲ್ ತರೋಕೆ.
ಚಿಂತಾಮಣಿ ನಗರದ ಸುನ್ಸೆಟ್ಟಳ್ಳಿ ವಾಣಿ ಸ್ಕೂಲ್ ಮುಂಭಾಗದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭವಾಗಿರುವ ಎಸ್ ಎಂ ಎಸ್ ಫಂಕ್ಷನ್ ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಸಂಪರ್ಕಿಸಿ. ಬಾಬುರವರ ಮೊಬೈಲ್ ನಂಬರ್ ಎಂಟು ಸೊನ್ನೆ ಏಳು ಮೂರು ಒಂದು ಏಳು ಎಂಟು ಎರಡು ನಾಲ್ಕು ನಾಲ್ಕು. ಮಣಿರವರ ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ಆರು ನಾಲ್ಕು ಸೊನ್ನೆ ನಾಲ್ಕು ಏಳು. ಸುಬ್ರಹ್ಮಣ್ಯರವರ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ನಾಲ್ಕು ಸೊನ್ನೆ ಎಂಟು ಒಂಬತ್ತು ಏಳು ಒಂದು.